ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ನಾವು ಎಲ್ಲಿ ಬಂದೇವಪ್ಪ ಅಂತಂದ್ರೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಹಲಸಿ ಎಂಬ ಗ್ರಾಮಕ್ಕೆ ಬಂದೇವಿ. ಇಲ್ಲಿ ಇರುವಂಥ ಒಂದು ಸುಂದರವಾದ ಟೆಂಪಲ್ ನೋಡಕ್ ಬಂದೇವಿ. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಮಸ್ತಾಗಿರುವಂಥ ಒಂದು ಫಲಕವನ್ನ ಹಾಕ್ತಾ ಇದ್ದಾರೆ, ಇಲ್ಲಿ ಹಾಕಿದ್ದಾರೆ. ಏನ್ ಹೇಳ್ಬೇಕಪ್ಪ ಅಂತಂದ್ರೆ ಈ ತರ ಒಂದು ಪುರಾತನವಾದಂಥ ದೇವಸ್ಥಾನ ಅಂತ ಹೇಳ್ಬೋದು. ರಾಜರ ಕಾಲದಲ್ಲಿ ಕಟ್ಟಿಸಿರುವಂಥ ನರಸಿಂಹ ದೇವರ ಒಂದು ದೇವಸ್ಥಾನವನ್ನ ನೀವು ನೋಡ್ತಾ ಇದ್ರಿ. ಇವಾಗ ಒಳಗಡೆ ಹೋಗಿ ನೋಡೋಣ ಬರ್ರಿ, ಹೆಂಗೈತಿ ಹೆಂಗಿಲ್ಲ ಅಂತ ನಿಮ್ಗೆ ತೋರಿಸ್ತೀನಿ. ದೋಸ್ತ್ರ, ಕೆಲ್ಸದ ಮೇಲೆ ಅಂತ ನಾವು ಕೂಡ ಹಲಸಿ ಎಂಬ ಗ್ರಾಮಕ್ಕೆ ಬಂದಿದ್ವಿ. ಅದೇ ರೀತಿ ನಂದಗಡಕ್ಕೆ ಹೋಗಿದ್ವಿ. ಅದಾದ್ಮೇಲೆ ಖಾನಾಪುರದಲ್ಲಿ ಕೆಲಸ ಮುಗಿಸ್ಕೊಂಡು ಕೆಲಸ ಮುಗಿಸ್ಕೊಂಡು ಇಲ್ಲಿ ಬಂದ್ವಿ. ದೋಸ್ತ್ರ ನೋಡ್ರಿಪ್ಪ, ಎಷ್ಟು ಮಸ್ತಾಗಿರುವಂಥ ಒಂದು ಟೆಂಪಲ್ ಇಲ್ಲಿ ಕಾಣಾಕತ್ತೈತಿ ನಿಮಗೆ. ಎಷ್ಟು ಚೆನ್ನಾಗಿರುವಂಥ ಒಂದು ಸುಂದರ ಕಲಾಕೃತಿ ಇಲ್ಲಿ ಕಾಣಾಕತ್ತೈತಿ. ಇವಾಗ ಒಳಗಡೆ ಹೋಗುಣ್ರಿ, ಮುಂದ ಏನೇನೈತಿ ನೋಡೋಣ ಬರ್ರಿ. ಇಲ್ಲಿ ಒಂದು ತುಳಸಿ ಕಟ್ಟೆ ಇದೆ. ಅದೇ ರೀತಿ ತುಳಸಿ ಕಟ್ಟೆ ಒಳಗಡೆ ಒಂದು ಸುಂದರವಾದ ಒಂದು ಮೂರ್ತಿ ಇದೆ. ನೋಡ್ರಪ್ಪ, ಎಷ್ಟು ಸುಂದರವಾದ ಒಂದು ಕಲಾಕೃತಿ ಇಲ್ಲಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ನೋಡ್ರಪ್ಪ, ಗಣಪತಿಯ ಮೂರ್ತಿ ಕಾಣತೈತಿ. ಈಗ ಒಳಗಡೆ ಹೋಗುಂಬರಿ, ಹೆಂಗೈತಿ ಹೆಂಗಿಲ್ಲ ಅಂತ ನೋಡೋಣ. ದೋಸ್ತ್ರ, ಇಲ್ಲಿ ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದೆ ಅನ್ಸುತ್ತೆ. ನಾವು ಕೂಡ ಚಿಕ್ಕದಾದಂಥ ವಿಡಿಯೋ ಮಾಡಿ ನಿಮಗೆ ತೋರ್ಸಾಕತ್ತೀನಿ. ಯಾಕಂತಂದ್ರೆ ಕೆಲವೊಂದು ಪ್ಲೇಸ್ಗಳಲ್ಲಿ ಹೋಗಿರ್ತೀವಿ, ಅದು ಒಂದು ಸಣ್ಣ ಪುಟ್ಟ ವಿಡಿಯೋಗಳನ್ನು ಮಾಡಿರ್ತೀವಿ, ಅದನ್ನು ಯಾವುದೇ ರೀತಿಯಾದಂಥ ರೀಚ್ ಮಾಡೋಕ್ಕಾಗಲ್ಲ. ಆ ಒಂದು ಕಾರಣದಿಂದ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ದೋಸ್ತರ ನೋಡ್ರಿ, ಇಲ್ಲಿ ಭೂವರಾಹ ದೇವರು ಅಂತೇಳಿ ಎಷ್ಟು ಮಸ್ತಾಗಿರುವಂಥ ದೇವಸ್ಥಾನ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ನೋಡ್ರಪ್ಪ, ನರಸಿಂಹ ದೇವರ ಒಂದು ಮೂರ್ತಿ ಕೂಡ ನಿಮಗೆ ಕಾಣುತ್ತೆ. ಎಲ್ಲರೂ ಕೂಡ ಆಶೀರ್ವಾದವನ್ನ ಪಡೆದುಕೊಳ್ರಿ. ಇಂಥ ದೇವಸ್ಥಾನಗಳು ಬಹಳ ಬಹಳ ಒಂದು ರೇರ್ ಅನ್ಸುತ್ತೆ. ಆ ಒಂದು ಕಾರಣದಿಂದ ದರ್ಶನ ಮಾಡ್ಕೊಂಡು ಈ ಕಡೆ ಬಂದ್ವಿ. ಅದಾದ್ಮೇಲೆ ಸುತ್ತಲೂ ಮುತ್ತಲಿರುವಂಥ ವಾತಾವರಣವನ್ನ ನೋಡಿದ್ವಿ. ಕಲಾಕೃತಿ ನೋಡ್ರಿಪ್ಪ, ಎಷ್ಟು ಸುಂದರವಾದ ಒಂದು ಕಲಾಕೃತಿ ಇಲ್ಲಿ ಕಾಣಾಕತ್ತೈತೆ ಅಂತಂದ್ರೆ ಬಹಳ ಒಂದು ಪುರಾತನವಾದಂಥ ದೇವಸ್ಥಾನಗಳಲ್ಲಿ ಇದು ಕೂಡ ಅಂತ ಬರೆದಿದ್ರು. ಜಾಸ್ತಿ ವಿಡಿಯೋ ಮಾಡಿಲ್ಲ, ಯಾಕಪ್ಪ ಅಂತಂದ್ರೆ ಇಲ್ಲಿ ಮಾಡೋಕ್ಕೆ ಬಹಳ ರಿಸ್ಟ್ರಿಕ್ಷನ್ಸ್ ಇತ್ತು. ಆದರೂ ಕೂಡ ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿಬಿಟ್ಟು ಇಲ್ಲಿ ನಿಮ್ಮ ಸಲುವಾಗಿ ವಿಡಿಯೋ ಮಾಡಿದ್ದೀನಿ ದೋಸ್ತರ. ಆ ಒಂದು ಕಾರಣದಿಂದ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ. ದೋಸ್ತರ, ಈ ಕಡೆ ಬಂದ್ರೆ ಇಲ್ಲಿ ಬಂದು ಆರಾಮಾಗಿ ಕೂಡ್ಬೋದು. ಗಾರ್ಡನ್ ಗಿಡನ ಮಸ್ತಾಗೈತಿ ನೋಡ್ರಿ. ಇಲ್ಲಿ ಗಾರ್ಡನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ಸೈಡ್ ಈ ಸೈಡ್ ಕಟ್ಟಿಗಳಿದಾವ, ಆ ಕಟ್ಟಿಗಳಲ್ಲಿ ಕೂಡ ನೀವು ಕೂಡ್ಬೋದು. ಅದೇ ರೀತಿ ಸುತ್ತಮುತ್ತಲು ಚಿಕ್ಕ ಚಿಕ್ಕದಾದಂಥ ದೇವಸ್ಥಾನಗಳಿದಾವ. ಹನುಮಾನನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಅದೇ ರೀತಿ ಸುಂದರವಾದ ದೇವಸ್ಥಾನಗಳು ಕೂಡ ಇದಾವೆ, ಚಿಕ್ಕದಾದಂಥ ದೇವಸ್ಥಾನ. ದೋಸ್ತ್ರೆ, ನಾವು ಕೂಡ ಸಮಯದ ಕಡಿಮೆ ಇತ್ತು, ಸಮಯ ಕಡಿಮೆ ಇತ್ತು. ಆ ಒಂದು ಕಾರಣದಿಂದ ನಾವು ಕೂಡ ಚಿಕ್ಕದಾದಂಥ ವಿಡಿಯೋ ಮಾಡೇವಿ. ಇಲ್ಲಿ ನೋಡ್ರಿಪ್ಪ, ರಥ ಕಾಣತೈತಿ. ಬಹಳ ಹಳೆಯದಾದಂಥ ರಥ ಅನ್ಸುತ್ತೆ. ಬಹಳ ಒಂದು ಚೆನ್ನಾಗಿ ಇಲ್ಲಿ ಬಂದು ಬಹಳ ಒಂದು ಖುಷಿ ಕೊಡ್ತ. ದೋಸ್ತ್ರ, ಹೇಳ್ಬೇಕಂತಂತಂದ್ರ ಇಂಥ ಪ್ಲೇಸಿಗೆ ಬಂದ್ರ ಬಹಳ ಖುಷಿ ಆಗುತ್ತೆ. ಯಾಕಂತಂತಂದ್ರೆ ನೋಡ್ರಿಪ್ಪ, ಹಿಂದೆಲ್ಲ ಎಷ್ಟೆಲ್ಲ ಕಷ್ಟಪಟ್ಬಿಟ್ಟು ಸ ಕಲ್ಲಿನ ಮುಖಾಂತರ ಇಂಥ ಒಂದು ಸುಂದರವಾದ ಕಲಾಕೃತಿಯನ್ನ ಮಾಡ್ತಾರಲ್ಲ, ಅವ್ರಿಗೆ ಬಹಳ ಅಂದ್ರೆ ಒಂದು ಗ್ರೇಟ್ ಅಂತ ಹೇಳ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇವಾಗಿನ ಟೆಕ್ನಾಲಜಿ ಎಷ್ಟೇ ಕೂಡ ಮುಂದುವರೆದ್ರು ಇಂಥ ಒಂದು ಕಲಾಕೃತಿ, ಇಂಥ ಒಂದು ನಿರ್ಮಾಣವನ್ನು ಯಾವ ಇಂಜಿನಿಯರ್ ಕೂಡ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಆ ಒಂದು ಕಾರಣದಿಂದ ನೋಡ್ರಪ್ಪ, ಎಷ್ಟು ಮಸ್ತಾಗಿ ಅಂತ ದೇವಸ್ಥಾನವನ್ನು ಕಟ್ಟಿದ್ದಾರೆ. ನಾವು ಕೂಡ ಒಂದು ಸೆಲ್ಫಿ ವಿಡಿಯೋ ಮಾಡಿದ್ದೀನಿ, ನೀವು ಕೂಡ ಪೂರ್ತಿಯಾಗಿ ವಿಡಿಯೋ ನೋಡ್ರಿ ದೋಸ್ತರ. ಈ ಸೈಡ್ ಬಂದ್ರೆ ಬಹಳ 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 ಖುಷಿ ಕೊಡುತ್ತೆ. ಯಾಕಂತಂದ್ರೆ ಇಂಥ ಪ್ಲೇಸ್ಗಳೆಲ್ಲ ನಾವು ವಿಸಿಟ್ ಮಾಡಬೇಕು. ಯಾಕಂತಂದ್ರೆ ಒಂದು ಮೈಂಡ್ಗೆ ರಿಲ್ಯಾಕ್ಸ್ ಆಗುತ್ತೆ. ಇಂಥ ಪ್ಲೇಸ್ಗಳ ಬಂದ್ಬಿಟ್ಟು ನಾವು ಕೂಡ ಖುಷಿಯಾಗುತ್ತೀವಿ. ಆ ಒಂದು ಕಾರಣದಿಂದ ನೀವು ಹಲಸಿ ಎಂಬ ಗ್ರಾಮಕ್ಕೆ ಬಂದ್ರೆ, ಅದೇ ರೀತಿ ನಂದಗಡಕ್ಕೆ ಬಂದ್ರೆ, ನಂದಗಡದಿಂದ ಫೈವ್ ಟು ಟೆನ್ ಕಿಲೋಮೀಟರ್ ಆಗುತ್ತೆ, ಬಹಳ ಈಸಿಯಾಗಿ ಬರ್ಬೋದು. ಆ ಒಂದು ಕಾರಣದಿಂದ ನೀವು ಈ ಸೈಡ್ ಬಂದ್ರೆ ಯಾವುದೇ ಹಿಂಜರದಿಂದ ಈ ಕಡೆ ಬಂದು ದರ್ಶನ ಮಾಡ್ರಿ. ನರಸಿಂಹ ದೇವರು, ಭೂರಾಯ ದೇವರು ಅಂತ ಮಸ್ತಾಗಿರುವಂಥ ದೇವಸ್ಥಾನ ಐತಿ. ಆ ಒಂದು ಕಾರಣಕ್ಕೆ ಈ ಕಡೆ ಬಂದ್ರೆ ವಿಸಿಟ್ ಮಾಡ್ರಿ. ಅದೇ ರೀತಿ ನಮ್ಮ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ ದೋಸ್ತ್ರೆ. ನೋಡ್ರಿಪ್ಪ, ಎಷ್ಟು ಮಸ್ತ್ ಕಾಣಕತ್ತೈತಿ, ಎಷ್ಟು ಗೀಚು ಕಾಣ್ತೈತಿ. Thank you, love you, love you all.